ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು GCompris ಸಾಫ್ಟ್ವೇರಲ್ಲಿರುವ ಮ್ಯಾಥ್ಸ್ ಕೆಟಗರಿ ಮತ್ತು ಪಜಲ್ ಗೇಮ್ಸ್ ಕೆಟಗರಿಗಳಲ್ಲಿರುವ ಕೆಲವು ಆಟಗಳನ್ನು ಆಡೋದು ಹೇಗೆ ಅಂತ ಕಲ್ತ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಇಂಗ್ಲಿಷ್ ಕೆಟಗರಿ ಮತ್ತು ಗೇಮ್ಸ್ ಕೆಟಗರಿಯಲ್ಲಿರುವ ಇತರ ಕೆಲವು ಆಟಗಳನ್ನು ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಇಲ್ಲಿ ಇಂಗ್ಲಿಷ್ಗೆ ಸಂಬಂಧಪಟ್ಟ ಆಟಗಳು ಮತ್ತು ಚಟುವಟಿಕೆಗಳನ್ನು ನಾವು ಮೂರು ಸೆಕ್ಷನ್ಸಲ್ಲಿ ನೋಡ್ಬೋದು. ನಾವೀಗ ಲೆಟರ್ಸ್ ಸೆಕ್ಷನಲ್ಲಿರೋ ಕೇಸ್ ಅಸೋಸಿಯೇಷನ್ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಈ ಆಟದಲ್ಲಿ ಈ ಥರ ಕಾರ್ಡ್ಸ್ಗಳಿರತ್ತೆ. ಕಾರ್ಡ್ಸಲ್ಲಿ ಇಂಗ್ಲೀಷ್ ಅಕ್ಷರಗಳು ಸ್ಮಾಲ್ ಲೆಟರ್ ಮತ್ತು ಬಿಗ್ ಲೆಟರ್ ಎರಡರಲ್ಲೂ ಇರುತ್ತೆ. ನಾವು ಒಂದೇ ಇಂಗ್ಲೀಷ್ ಅಕ್ಷರ ಸ್ಮಾಲ್ ಲೆಟರ್ ಮತ್ತು ಬಿಗ್ ಲೆಟರಲ್ಲಿರೋ ಕಾರ್ಡ್ಸ್ನ ಹೀಗೆ ಮ್ಯಾಚ್ ಮಾಡಬೇಕು. ಇಲ್ಲಿ ಲೆವೆಲ್ಸ್ ಇರುತ್ತೆ. ಪ್ರತಿ ಲೆವೆಲ್ಸಲ್ಲೂ ಕಾರ್ಡ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಆಟ ಆಡೋದ್ರ ಮೂಲಕ ನೀವು ಇಂಗ್ಲೀಷ್ ಆಲ್ಫಬೆಟ್ಸ್ನ ಸ್ಮಾಲ್ ಲೆಟರ್ ಮತ್ತು ಬಿಗ್ ಲೆಟ್ರಲ್ಲಿ ಬರೆಯೋದು ಹೇಗೆ ಅಂತ ಕಲ್ತ್ಕೋಬೋದು. ವರ್ಡ್ ನಾವು ಮೆನ್ಯೂಗೆ ವಾಪಸ್ ಹೋಗಿ ಸೆಕ್ಷನಲ್ಲಿರೋ ಲೆಟರ್ ಇನ್ which word ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಈ ಆಟದಲ್ಲಿ ಈ ಥರ ಪದಗಳಿರುತ್ತೆ, ಹಾಗೆ ಮೇಲ್ಗಡೆ ಹೀಗೆ ಅಕ್ಷರ ಇರುತ್ತೆ. ಈ ಅಕ್ಷರ ಇಲ್ಲಿರೋ ಯಾವ ಪದಗಳಲ್ಲಿ ಇದೆ ಅಂತ ನಾವು ಹುಡುಕ್ಬೇಕು. ಇಲ್ಲಿ ಕ್ಲಿಕ್ ಮಾಡಿ ಕೂಡ ನೀವು ಯಾವ ಅಕ್ಷರನ ಹುಡುಕ್ಬೇಕು ಈ ಪದಗಳಲ್ಲಿ ಅಂತ ಕೇಳಿಸ್ಕೋಬೋದು. ಇಲ್ಲಿ ಎನ್ ಈ ಪದದಲ್ಲಿದೆ, ಈ ಪದದಲ್ಲಿದೆ, ಹಾಗೆ ಈ ಪದದಲ್ಲಿದೆ, ಕಿಂಗ್ ಇಲ್ಲೂ ಇದೆ. ಹೀಗೆ ಎನ್ ಇರೋ ಪದಗಳನ್ನೆಲ್ಲ ಹುಡುಕಿ ಸೆಲೆಕ್ಟ್ ಮಾಡಿ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಆಟ ಕಂಪ್ಲೀಟ್ ಆಗುತ್ತೆ. ಈ ಆಟ ಆಡೋದ್ರ ಮೂಲಕ ನೀವು ಈ ಪದಗಳ ಅರ್ಥವನ್ನು ಇಲ್ಲಿರೋ ಪಿಕ್ಚರ್ನ ನೋಡಿ ಕಲ್ತ್ಕೋಬೋದು. ನಾವು ಇವಾಗ ವೊಕ್ಯಾಬ್ಯುಲರಿ ಸೆಕ್ಷನಲ್ಲಿರೋ ಕಲರ್ಸ್ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಈ ಆಟದಲ್ಲಿ ಹೀಗೆ ಬಾತುಕೋಳಿಗಳು ಬೇರೆ ಬೇರೆ ಬಣ್ಣಗಳಲ್ಲಿರುತ್ತೆ. ನೀವು ಮೇಲ್ಗಡೆ ಯಾವ ಬಣ್ಣದ ಹೆಸರನ್ನ ನೋಡ್ತೀರೋ ಆ ಬಣ್ಣದ ಬಾತುಕೋಳಿ ಮೇಲೆ ಹೀಗೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿ ಕೂಡ ನೀವು ಹುಡುಕ್ಬೇಕಾಗಿರೋ ಬಣ್ಣದ ಹೆಸರನ್ನ ಕೇಳಿಸ್ಕೋಬೋದು. ಈ ಆಟ ಆಡೋದರ ಮೂಲಕ ನೀವು ಬಣ್ಣಗಳನ್ನ ಗುರುತಿಸೋದನ್ನ ಕಲಿಬೋದು. ಹಾಗೇನೆ ಇಂಗ್ಲೀಷಲ್ಲಿ ಯಾವ ಬಣ್ಣಕ್ಕೆ ಏನಂತ ಕರಿತೀವಿ ಅನ್ನೋದನ್ನ ಕೂಡ ಕಲ್ತ್ಕೋಬೋದು. ನಾವು ಮೆನ್ಯೂಗೆ ವಾಪಸ್ ಹೋಗಿ ಈ ಕೆಟಗರಿಯಲ್ಲಿರೋ ಬಾರ್ ಗೇಮ್ ಅಗೇನ್ಸ್ಟ್ ಟಕ್ಸ್ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಈ ಆಟದಲ್ಲಿ ಇಬ್ರು ಪ್ಲೇಯರ್ಸ್ ಇರ್ತಾರೆ, ಒಂದು ನೀವು ಮತ್ತೆ ಇನ್ನೊಂದು ಕಂಪ್ಯೂಟರ್ ಅಥವಾ ಈ ಟಕ್ಸ್. ಇಲ್ಲಿರೋ ಹೋಲ್ಸ್ ಒಳಗಡೆ ಬಾಲ್ಸ್ ಹಾಕೋ ಮೂಲಕ ನೀವು ಈ ಆಟ ಆಡಬೇಕು. ಒಂದ್ಸರಿಗೆ ಒಬ್ಬ ಪ್ಲೇಯರ್ ಒಂದರಿಂದ ನಾಲ್ಕು ಹೋಲ್ಸ್ ಒಳಗಡೆ ಬಾಲ್ಸ್ ಹಾಕ್ಬೋದು. ಇಲ್ಲಿ ಕ್ಲಿಕ್ ಮಾಡಿ ನೀವು ಆಟ ಸ್ಟಾರ್ಟ್ ಮಾಡ್ಬೋದು, ಅಥವಾ ಇಲ್ಲಿ ಕ್ಲಿಕ್ ಮಾಡಿದರೆ ಟಕ್ಸ್ ಆಟ ಆಡೋದನ್ನು ಸ್ಟಾರ್ಟ್ ಮಾಡುತ್ತೆ. ನೀವು ಇಲ್ಲಿ ಎಷ್ಟು ಹೋಲ್ಸ್ ಒಳಗಡೆ ಬಾಲ್ಸ್ ಹಾಕಬೇಕೋ ಅಷ್ಟು ಸರಿ ನಿಮ್ಮ ಮೌಸ್ದು ಎಡಗಡೆ ಬಟನ್ನ ಕ್ಲಿಕ್ ಮಾಡಿ ಓಕೆ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಹೋಲ್ಸ್ ಒಳಗಡೆ ಬಾಲ್ಸ್ ಆ್ಯಡ್ ಆಗುತ್ತೆ. ಕಂಪ್ಯೂಟರ್ ಅಥವಾ ಟಕ್ಸ್ನ ಈ ಲಾಸ್ಟ್ ಹೋಲ್ ಒಳಗಡೆ ಬಾಲ್ ಹಾಕೋ ಹಾಗೆ ಮಾಡಿದರೆ ನೀವು ವಿನ್ ಆಗ್ಬೋದು. ನಾವು ಇವಾಗ ಇದೇ ಕೆಟಗರಿಯಲ್ಲಿರುವ align four tokens in a row ಆಟನ ಫ್ರೆಂಡ್ ಜೊತೆ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ.
ಇಲ್ಲಿ ಇಬ್ಬರು ಪ್ಲೇಯರ್ಸ್ ಇರ್ತಾರೆ. ಇದು ನೀವು ಮತ್ತು ಇದು ನಿಮ್ಮ ಫ್ರೆಂಡ್. ಇದಕ್ಕೆ ಟೋಕನ್ ಅಂತ ಕರಿತೀವಿ. ಈ ರೀತಿ ನಾಲ್ಕು ಟೋಕನ್ಸ್ ಇರೋ ಒಂದು ಲೈನ್ನ ಇಲ್ಲಿ ನೀವು ಹೀಗೆ ಅಡ್ಡ ಆದರೂ ಕ್ರಿಯೇಟ್ ಮಾಡ್ಬೋದು, ಉದ್ದಾದರೂ ಕ್ರಿಯೇಟ್ ಮಾಡ್ಬೋದು ಅಥವಾ ಹೀಗೂ ಕ್ರಿಯೇಟ್ ಮಾಡ್ಬೋದು. ಈ ರೀತಿ ನಾಲ್ಕು ಟೋಕನ್ಸ್ ಇರೋ ಒಂದು ಲೈನ್ನ ಯಾರು ಫಸ್ಟ್ ಕ್ರಿಯೇಟ್ ಮಾಡ್ತಾರೋ ಅವರು ವಿನ್ ಆಗ್ತಾರೆ. ನೀವು ಇಲ್ಲಿ ಯಾವ ಸಾಲಲ್ಲಿ ಟೋಕನ್ ಹಾಕಬೇಕೋ ಅಲ್ಲಿಗೆ ಈ ಥರ ಹೋಗಿ ಕ್ಲಿಕ್ ಮಾಡಿದರೆ ಟೋಕನ್ ಆ್ಯಡ್ ಆಗುತ್ತೆ ಆ ಸಾಲಿಗೆ. ಹಾಗೆ ಇಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಆಟನ ರೀಸ್ಟಾರ್ಟ್ ಕೂಡ ಮಾಡ್ಬೋದು. ಸೊ GCompris ಸಾಫ್ಟ್ವೇರ್ ಒಳಗಡೆ ಶಿಕ್ಷಣಕ್ಕೆ ಸಂಬಂಧಪಟ್ಟ ಆಟಗಳ ಜೊತೆಗೆ ನೀವು ಎಂಜಾಯ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಆಡುವಂತಹ ಆಟಗಳು ಇರುತ್ತೆ. ಈ ಎರಡು ಕೆಟಗರೀಸಲ್ಲಿ ಉಳಿದಿರೋ ಆಟಗಳು ಮತ್ತು ಚಟುವಟಿಕೆಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.